ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇದು ನಿನ್ನೆಯ ವ್ಲಾಗ್ ಆಗಿರುತ್ತೆ. ಎಲ್ಲರಿಗೂ ಹನುಮ ಜಯಂತಿಯ ಶುಭಾಶಯಗಳು. ನಾನು ನಮ್ಮೂರಿಂದ ಪಕ್ಕದೂರು ದುದ್ದ ಮೂಲ ಅಂತ ಇದೆ, ಆ ಊರಲ್ಲಿ ಆಂಜನೇಯನ ದೇವಸ್ಥಾನಕ್ಕೆ ಹೋಗೋಣ ನಾನು ಫ್ರೆಂಡ್ ಅಂತ ಹೊರಟ್ವಿ. ಅಲ್ಲಿ ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ, ಬಟ್ ಅದು ನೈಟ್ ಮಾಡ್ತಾರೆ, ಅನ್ನದಾನ ಎಲ್ಲ ಇರುತ್ತೆ. ಆದರೆ ನಮಗೆ ನೈಟ್ ಹೋಗೋಕ್ಕಾಗಲ್ಲ, ನಾನು ನಮ್ಮೂರ ದೇವಸ್ಥಾನಕ್ಕೆ ಹೋಗಬೇಕು ಅಂತೇಳಿ ಬೆಳಗ್ಗೆನೇ ಮಧ್ಯಾಹ್ನ ಹೋದ್ವಿ. ತುಂಬ ಹಳೇ ದೇವಸ್ಥಾನ, ಆದರೆ ತುಂಬ ನೀಟಾಗಿದೆ, ಸಖತ್ತು ಇಷ್ಟ ಆಯಿತು. ನಾನು ಇದೇ ಫಸ್ಟ್ ಟೈಮ್ ಹೋಗಿದ್ದು, ತುಂಬ ಚೆನ್ನಾಗಿದೆ. ನಿಮ್ಮೂರಲ್ಲೂ ಎಲ್ಲ ಹನುಮ ಜಯಂತಿ ಆಯಿತಾ? ಕಮೆಂಟ್ ಮಾಡಿ. ನನ್ನ ವೀಡಿಯೋಸ್ ಇಷ್ಟ ಆಯ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡಿ, ಇದೇ ಈ ಥರ ಇದೆ ದೇವಸ್ಥಾನ. ನೈಟು ತುಂಬ ಚೆನ್ನಾಗಿರುತ್ತೆ, ಬನ್ನಿ ಅಂದರು, ಆದರೆ ಹೋಗೋಕ್ಕಾಗಲ್ಲ ಅಂಥೇಳಿ ಬೆಳಗ್ಗೆನೇ ಹೋಗಿ ಬಂದ್ವಿ. ಅಲ್ಲಿಂದ ಬಂದ ತಕ್ಷಣ ನಮ್ಮೂರಲ್ಲಿರೋ ದೇವಸ್ಥಾನಗಳಿಗೆ ನಾವು ಹೋಗೇ ಇರಲಿಲ್ಲ, ತುಂಬ ದಿನ ಆಗೋಗಿತ್ತು. ಆಂಜನೇಯನ ದೇವಸ್ಥಾನ ಈ ಥರ ಇದೆ, ತುಂಬ ಚಿಕ್ಕದು, ತುಂಬ ನೀಟಾಗಿದೆ, ಸಖತ್ ಚೆನ್ನಾಗಿದೆ, ಹಳೆಯ ದೇವಸ್ಥಾನ. ಅಲ್ಲಿಂದ ನಮ್ಮೂರಿಗೆ ನಡ್ಕೊಂಡು ಬಂದು ದುದ್ದಕ್ಕೆ ಅಲ್ಲಿ ಬಿಸ್ತಳಿ ಅಮ್ಮ ಮತ್ತು ಕರಿಬೀರೇಶ್ವರ ದೇವಸ್ಥಾನ ಹೋಗೇ ಇರಲಿಲ್ಲ, ತುಂಬ ದೇವ್ ಟೈಮಾಗಿ ಹೋಗಿತ್ತು. ಅಲ್ಲೂ ಪೂಜೆ ಮುಗಿಸ್ಕೊಂಡು ಹೆಂಗೋ ಹೋಗಿದ್ವಲ್ಲ ಅಂತ ಇದೆ ಬಿಸ್ತಳಿ ಅಮ್ಮ. ಅಂದರೆ ಆ ದೇವಸ್ಥಾನ ಕಟ್ತಾ ಇರೋದ್ರಿಂದ ಇಲ್ಲಿ ಇದು ಮಾಡಿ ಪೂಜೆ ಮಾಡ್ತಿದ್ದಾರೆ. ದೇವಸ್ಥಾನ ಕಟ್ಟಿದ ಮೇಲೆ ಹೊಸ ದೇವಸ್ಥಾನದಲ್ಲಿ ಪೂಜೆ ಮಾಡ್ತಾರೆ. ವಾರ ವಾರ ಹೋಗ್ತಿದ್ವಿ, ಈಗಂತೂ ಕೆಲಸ ಅದು ಇದು ಮಕ್ಕಳನ್ನ ಓದಿಸ್ಬೇಕಂತ ಹೋಗೋಕ್ಕೆ ಟೈಮೇ ಆಗಿರಲಿಲ್ಲ. ಇದು ಕರಿಬೀರೇಶ್ವರ ಅಂತ ಯಾವಾಗಲೂ ರಶ್ ಇರುತ್ತೆ ಈ ದೇವಸ್ಥಾನಗಳು ಅಷ್ಟು. ಇದು ಮಕ್ಕಳ ದೇವಸ್ಥಾನ, ಚಿಕ್ಕಮ್ಮನ ದೇವಸ್ಥಾನ ಅಂತ. ಮಕ್ಳಿಗೆ ಹುಷಾರಿಲ್ಲ ಅಂದರೆ ಈ ದೇವಸ್ಥಾನಕ್ಕೆ ಕರ್ಕೊಂಡು ಬರ್ತೀವಿ. ಅಲ್ಲಿಂದ ಬಂದು ಅಡುಗೆ ಎಲ್ಲ ಮಾಡಿ ನಮ್ಮೂರು ಹೊನ್ನಾವರಕ್ಕೆ ಅಂತ ಹೊರಟ್ವಿ. ಅಲ್ಲಿ ದೇವಸ್ಥಾನಕ್ಕೆ ಒಂದು ಹತ್ತು ಕೆ ಜಿ ಜಿಲೇಬಿ ತಗೊಂಡಿದ್ವಿ ಕೊಡೋಕ್ಕೆ ಅಂತ. ಅಲ್ಲೇನು ಅನ್ನದಾನ ಏನು ಮಾಡಿರಲಿಲ್ಲ, ಸುಮ್ಮನೆ ಪ್ರಸಾದ ಥರ ಮಾಡಿದರು. ನಮ್ಮೂರು ದೇವಸ್ಥಾನನೂ ಹೊಸ್ದಾಗಿ ಕಟ್ಟಿರೋದು, ತುಂಬ ಚೆನ್ನಾಗಿದೆ. ಓಪನಿಂಗಿಗಂತೂ ತ್ರೀ ಡೇಸ್ ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಮಾಡಿದರು. ನಾವು ಮಕ್ಕಳೆಲ್ಲ ಚಿಕ್ಕ ಸಿಕ್ಕಾಪಟ್ಟೆ ಡ್ಯಾನ್ಸ್ ಎಲ್ಲ ಮಾಡಿ ಚೆನ್ನಾಗಿತ್ತು. ಆದರೆ ಈ ಸತಿ ಯಾಕೋ ಅನ್ನದಾನ ಮಾಡಲಿಲ್ಲ, ಪ್ರಸಾದ ಕೊಡೋಣ ಅಂದ್ರಲ್ಲ, ಅದಕ್ಕೆ ಅಪ್ಪ ಹಾಸನಿಂದ ಒಂದು ಹತ್ತು ಕೆ ಜಿ ಜಿಲೇಬಿ ತಂದಿದ್ರು ಎಲ್ಲರಿಗೂ ಕೊಡೋಕ್ಕೆ ಅಂತ. ಅಲ್ಲಿಂದ ಹೋದ್ವಿ. ಸಿಕ್ಕಾಪಟ್ಟೆ ಫೋನ್ ಮಾಡ್ತಿದ್ರು ಅಣ್ಣ ಎಲ್ಲ ಲೇಟಾಗಿದೆ ಬನ್ನಿ ಬನ್ನಿ ಅಂತ. ಹೋದ್ವಿ. ಸಖತ್ತು ಚೆನ್ನಾಗಿ ದೀಪ ಎಲ್ಲ ಹಚ್ಚಿ ಡೆಕೋರೇಷನ್ ಮಾಡಿದರು. ಈ ಥರ ಜನ ಎಲ್ಲ ಆಚೆ ಕೂತ್ಕೋತಾರೆ ಅಲ್ಲಿ. ಸಿಕ್ ಚೆನ್ನಾಗಿರುತ್ತೆ ಒಂಥರ. ಈ ಥರ ದೀಪ ಎಲ್ಲ ಹಚ್ಚಿರ್ತಾರಲ್ಲ, ನೋಡೋಕೆ ಚೆನ್ನಾಗಿರುತ್ತೆ. ಊರ ಮಧ್ಯದಲ್ಲೇ ಇದೆ ನಮ್ಮೂರ ದೇವಸ್ಥಾನಕ್ಕೆ ಆಂಜನೇಯ ಈ ಥರ ಇದೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗೋಯ್ತು. ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದರು, ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು ಏನಾರು ಅದನ್ನೇ ಹೇಳ್ತಿದ್ರು. ಮತ್ತು ನಮ್ಮೂರು ಈ ಥರ ಇದೆ. ಇನ್ನು ಯಾರೆಲ್ಲ Sambrama herbal hair oil book ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಮತ್ತು ನನ್ನ ವೀಡಿಯೋಸ್ ಇಷ್ಟ ಆಯ್ತಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೆಂತಿ ವೀಡಿಯೋಸ್ ನೋಡ್ಬೋದು.
ಮತ್ತು ಇನ್ಸ್ಟಾಗ್ರಾಮಲ್ಲಿ ನನ್ನ ಪೇಜ್ನ ಫಾಲೋ ಮಾಡಿ. Thank you.